ಓಂ ಯಂ ಬ್ರಹ್ಮಾ ವರುಣೇಂದ್ರ ರುದ್ರ ಮರುತಃ ಸ್ತುನ್ವಂತಿ ದಿವ್ಯೈಸ್ತವೈಃ ವೇದೈಃ ಸಾಂಗಪದಕ್ರಮೋಪನಿಷದೈಃ ಗಾಯಂತಿ ಯಂ ಸಾಮಗಾ ಧ್ಯಾನಾವಸ್ಥಿತ ತದ್ಗತೇನ ಮನಸಾ ಪಶ್ಯಂತಿ ಯಂ ಯೋಗಿನಃ ಯಸ್ಯಾಂತಂ ನ ವಿದುಃ ಸುರಾಸುರಗಣಾಃ ದೇವಾಯ ತಸ್ಮೈ ನಮಃ. ದೇವಾಯ ತಸ್ಮೈ ನಮಃ. ಏಷ ಸರ್ವೇಶ್ವರಃ ಏಷ ಸರ್ವಜ್ಞಃ ಏಷ ಅಂತರ್ಯಾಮಿ ಯೋನಿಃ ಸರ್ವಸ್ಯ ಪ್ರಭವ ಅಪ್ಯಯ ಹಿ ಭೂತಾನಾಂ ಆಯಿತು. ಹಿರಣ್ಯಗರ್ಭ ತತ್ವ ಆಯಿತು. ಈಗ ಆಗಮ ಪ್ರಕರಣ ಗೌಡಪಾದರು ಫಸ್ಟ್ ಬರೀತಾರೆ. First line will be more powerful. First line, second line ಯಾರೇ ಏನಾದರೂ ಬರೆದ್ರು ಕೂಡ ನೀವು ಬರೆಯುವಾಗ ಬರವಣಿಗೆ ನೋಡಿ, ಫಸ್ಟ್ ಬರೆಯುವಾಗ ಎಷ್ಟು ಗುಂಡು, ಆಮೇಲೆ ಹೋಗ್ತಾ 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 ಸೊ ಅದಷ್ಟು ಸೇರಿ ಆ ಫಸ್ಟ್ ಲೈನಲ್ಲಿ ಬಂದಿರುತ್ತೆ. ಬಹಿಷ್ಪ್ರಜ್ಞೋ ಅದು ತುಂಬ ಪವರ್ಫುಲ್ ಇದೆ. ಒಂದ್ಸರಿ ಹೇಳಿದ್ದು ಪುನಃ ಅಲ್ಲೇ ಹೋಗೋಣ. ಬಹಿಷ್ಪ್ರಜ್ಞೋ ವಿಭುರ್ವಿಶ್ವೋ ಅಂತಃಪ್ರಜ್ಞಸ್ತು ತೈಜಸಃ ಘನಪ್ರಜ್ಞಸ್ತಥಾ ಪ್ರಾಜ್ಞಾ ಏಕ ಏವ ತ್ರಿಧಾ ಸ್ಮೃತ. ಬಹಿಷ್ಪ್ರಜ್ಞೋ ವಿಭು ಸರ್ವವ್ಯಾಪಿ ವಿಶ್ವ, ಅವನಿಗೆ ವೈಶ್ವಾನರ ಅಂತ ಹೇಳ್ತಾರೆ. ಅಂತಃಪ್ರಜ್ಞನಿಗೆ ಏನು ಹೇಳ್ತಾರೆ?
ತೇಜಸ.
ತೈಜಸ. ಘನಪ್ರಜ್ಞಂಗೆ ಪ್ರಾಜ್ಞಾ ಅಂತಾರೆ. ಏಕ ಏವ ತ್ರಿಧಾ ಸ್ಮೃತಃ. ಸ್ಮೃತಃ ಪೂರ್ವಸ್ಮೃತಃ, ನೆನಪು ಮಾಡ್ಕೊಳ್ತಾನೆ.
ಅದೇ ಹ್ಞೂ
ಯಾರು
ಪ್ರತ್ಯೇಕಾತ್ಮನ.
ಯಾರು ನೆನಪು ಮಾಡ್ಕೊಳ್ತಾರೆ?
ಹ್ಞೂ ಮೂರನೇ ಹಿಂದೆ ಇರೋರು ಪ್ರತ್ಯೇಕಾತ್ಮನ.
ಯಾರವನು?
ಹ್ಞೂ ಹಿರಣ್ಯಗರ್ಭ ಅಂತ ಹೇಳಿದ್ರು. ಈ ಸರ್ವೇಶ್ವರ ಅಂತ ಹೇಳ್ತಿದ್ರು ಈಗ.
ಸರ್ವೇಶ್ವರ ಹಿರಣ್ಯಗರ್ಭ ಆಯಿತು.
ಹಾಂ
ಇದು ಇನ್ನೂ ಸ್ವಲ್ಪ ಜಾಸ್ತಿ ಇದೆ ಇದರಲ್ಲಿ.
ಹಾಂ ಹೇಳಿ.
ಹಾಂ ನೋಡಿ, ಇನ್ನೊಂದು ಸರಿ ಹೇಳ್ತೀನಿ.
ಹ್ಞೂ
ಬಹಿಷ್ಪ್ರಜ್ಞೋ ವಿಭುರ್ವಿಶ್ವ ಅಂತಃಪ್ರಜ್ಞಸು ತೈಜಸಃ ಘನಪ್ರಜ್ಞಸ್ತಥಾ ಪ್ರಾಜ್ಞಾ ಏಕ ಏವ ತ್ರಿಧಾ ಸ್ಮೃತ.
ಹ್ಞೂ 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 ಅದೇ ತುರಿಯಾದಲ್ಲಿರೋರು.
The Jagrat observer
ಹ್ಞೂ
is the same as the dream observer.
ಹ್ಞೂ
ಕರೆಕ್ಟಾ? ಜಾಗೃತ್ ಯಾರು ಅಬ್ಸರ್ವ್ ಮಾಡ್ತಾನೆ ಅವನೇ ಡ್ರೀಮ್ ಅಬ್ಸರ್ವ್ ಮಾಡ್ತಾನೆ.
ಅವರೇ ಹ್ಞೂ
And the same he will be experiencing the prajna state, sleep state. The Jagrat observer is the same as the dream observer and is the same as the Nidra experiencer. Nidra experiencer ಅವನೇ, ಡ್ರೀಮ್ ಅಬ್ಸರ್ವರ್ ಅವನೇ, ಜಾಗೃತ್ ಅಬ್ಸರ್ವರ್ ಅವನೇ.
ಹ್ಞೂ
ಅವನ್ಯಾರು?
This person, this observer, he is not tagged on to Vaishwanara, he is not tagged on to Taijasa, he is not tagged on to Prajna.
ಪುರುಷ ಪುರುಷ ಅಂತ. hmm hmm Taijasa. ಹ್ಮ್
ಯಾವುದಕ್ಕೂ ಅವನಂಟಿಲ್ಲ.
ಹ್ಮ್
ಆದರೆ ಅವನು ಯಾರು
ಪುರುಷ ಅಂತ ಸಾಕ್ಷಿ ಅಂತ ಹೇಳ್ಬೋದು. ಸಾಕ್ಷಿ ಅಂತ ಹೇಳ್ಬೋದು.
ಹೇಳಬಹುದು?
ಹ್ಮ್
ಎಲ್ಲಿದ್ದಾನೆ ಅವನು? ಎಲ್ಲಿದ್ದಾನೆ?
ನಮ್ಮಲ್ಲೇ ಇದ್ದಾನೆ.
ಹೇಗೆ ನೋಡೋದು?
ಹ್ಮ್
ಹೇಗೆ ನೋಡೋದು? ನಮ್ಮಲ್ಲೇ ಇದ್ದಾನೆ, ಕರೆಕ್ಟು.
ಹ್ಮ್ ಒಳಗೆ ಹೋಗ್ತಾ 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 ದರ್ಶನ ಆಗುತ್ತೆ ಅಷ್ಟೆ.
ಒಳಗಡೆ ಹೋಗ್ತಾ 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 ಹೇಗೆ ಒಳಗಡೆ ಹೋಗ್ತೀರಿ?
ಅಂತರ್ಮುಖಕ್ಕೆ. ಹ್ಮ್ ಮೈಂಡ್ ಸ್ಪ್ರೆಡ್ ಮಾಡ್ತಾ ಹೋಗ್ಬೇಕು.
ಹೇಗೆ ಒಳಗಡೆ ಏನನ್ನ ಸ್ಪ್ರೆಡ್ ಮಾಡ್ತೀರಿ?
ಮನಸ್ಸಲ್ಲಿ ಏನಿದೆಯಲ್ಲ ಇದೆಲ್ಲ ನಮ್ಮ ಎಲ್ಲ ಒಂದು ಇದನ್ನ ಸ್ಪ್ರೆಡ್ ಮಾಡ್ಕೊಂಡು ಹೋಗ್ಬೇಕು.
ನೋಡಿ, ಆಯಿತು, ಇದು ಒಂದಾಯಿತು. ಏಕ ಏವ ತ್ರಿದಾಸ ಅಂದರೆ ಪೂರ್ವಸ್ಮೃತ್ಯ. ಇಲ್ಲೇನೆಂದರೆ there is a succession.
ಹ್ಮ್
ಒಂದು ಅವಸ್ಥೆಯಿಂದ ಇನ್ನೊಂದು ಅವಸ್ಥೆಗೆ there is a succession gap, however small it may be, there is a gap. ಒಂದು ಅವಸ್ಥೆಯಿಂದ ಇನ್ನೊಂದು ಅವಸ್ಥೆಗೆ ಹೋಗಬೇಕಾದ್ರೆ ಅಲ್ಲಿ ಒಂದು ಗ್ಯಾಪ್ ಇದೆ. ಆ ಗ್ಯಾಪಲ್ಲಿರೋನು ಯಾರು?
ಹ್ಮ್ ಅವರ ಸಾಕ್ಷಿ.
ಅರ್ಥ ಆಯ್ತಾ?
ಹ್ಮ್
ಅದು ಭಾಳ ಕಡಿಮೆ ಇರ್ಬೋದು ಸಮಯ, ಅಲ್ಲೊಬ್ಬ ಇದ್ದಾನೆ, ಅವನು ಯಾರು?
ಹ್ಮ್
ಆಯಿತಾ? ನೆಕ್ಸ್ಟ್ ಬನ್ನಿ. ಇದಾಯ್ತಾ? ಇದು ಯಾವಾಗ?
ಹ್ಮ್
ನಿದ್ರೆ, ಸ್ವಪ್ನ, ಜಾಗ್ರತೆ.
ಹ್ಮ್
ಇಷ್ಟೇ ಅಲ್ಲ, ಬರೀ ಜಾಗೃತ ಅವಸ್ಥೆಯಲ್ಲಿ ಈ ಮೂರು ಅವಸ್ಥೆಗಳಾಗ್ತವೆ.
ಹ್ಮ್ ಹ್ಮ್
ಬರೀ ಜಾಗೃತಿಯಲ್ಲಿ ಈ ಮೂರು ಅವಸ್ಥೆ ಆಗುತ್ತೆ ನೋಡಿ. ದಕ್ಷಿಣಾಕ್ಷಿಮುಖೇ ವಿಶ್ವೋ ಮನಸ್ತಂತಸ್ತು ಅಂತಸ್ತು ತೈಜಸಃ ಆಕಾಶೇ ಚ ಹೃದಿ ಪ್ರಾಜ್ಞಾ ಸ್ಥಿರಾ ದೇಹೇ ವ್ಯವಸ್ಥಿತಃ. ನಮ್ಮ ದೇಹದಲ್ಲಿ ಮೂರು ರೀತಿಯಲ್ಲಿ ಇವನು ಇದ್ದಾನೆ. ದಕ್ಷಿಣಾಕ್ಷಿಮುಖೆ, ದಕ್ಷಿಣಾಕ್ಷಿ ಅಂದರೆ right eye is most powerful ಅಂತ ವಿಶ್ವ, ನಮ್ಮ ಹೊರಗಡೆ ಬಾಹ್ಯ ಪ್ರಪಂಚದ ಅನುಭವ ನಮ್ಮಲ್ಲಿ. ಈಗ ನಾನು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ, ದಕ್ಷಿಣಾಕ್ಷಿಮುಖ, ನಾನು ವಿಶ್ವ.
ಹ್ಮ್
ನೀವೆಲ್ಲ ಹೋದ್ರಿ, ಸುಮ್ಮನೆ ಕೂತ್ಕೊಂಡಿದ್ದೀನಿ, ಏನೋ ನಾಳೆದು ಪ್ಲ್ಯಾನ್ ಮಾಡ್ತಿದ್ದೀನಿ, ತೈಜಸ.
ಹ್ಮ್
ನಾನೇನು ಮಾಡ್ತಾ ಇಲ್ಲ, ಆ ಗಿಡ ನೋಡ್ಕೊಂಡು ಸುಮ್ಮನೆ ಮರ್ತು ಬಿಟ್ಟಿದ್ದೀನಿ, ಪ್ರಾಜ್ಞಾ. ಎಚ್ಚರದ ಸ್ಥಿತಿಯಲ್ಲೇ ಮೂರು ಅವಸ್ಥೆಗಳನ್ನು ನೀವು ಪಡೀತೀರಾ.
ಹ್ಮ್
ನಿದ್ದೆ ಸ್ವಪ್ನಕ್ಕೆ ಯಾಕೆ ಹೋಗಬೇಕು?
ಹ್ಮ್
ಎಚ್ಚರದ ಸ್ಥಿತಿಯಲ್ಲೇ ಇಡೀರಿ.
ಹ್ಮ್
ಇಲ್ಲೂ ಕೂಡ there is A shift.
ಇಲ್ಲೂ ಕೂಡ there is A shift. ಮಾತಾಡ್ತಾ ಇರೋನು ಸಡನ್ನಾಗಿ ನಾನು ಅಲ್ಲೆಲ್ಲೋ ಹೋಗ್ಬಿಡ್ತೀನಿ, ಆಮೇಲೆ ಅದು ಇದು ಏನು ಇರಲ್ಲ, ಸುಮ್ಮನೆ. When you are highly relaxed you will be in prajna state. When you are dreaming you will be in Taijasa state. When you are working you will be in Vaishwanara state. So ದಕ್ಷಿಣಾಕ್ಷಿಮುಖೇ ವಿಶ್ವ ಗೌಡಪಾದರು ಹೇಳ್ತಾರೆ, ಅದನ್ನು ಮೂರನ್ನು ಅನಲೈಸ್ ಮಾಡೋದು ಬೇಡ, ಇಲ್ಲೇ ಬನ್ನಿ. ಜಾಗೃತಾವಸ್ಥೆಯಲ್ಲಿ ಕೂಡ ದಕ್ಷಿಣಾಕ್ಷಿಮುಖೇ ವಿಶ್ವೋ ಮನಸ್ಸಿ ಅಂತಸ್ತು ತೈಜಸಃ ಆಕಾಶೇ ಚ ಹೃದಿ ಪ್ರಾಜ್ಞಾ ತ್ರಿಧಾ ದೇಹೇ ವ್ಯವಸ್ಥಿತ.
ಹ್ಞೂ
ಆಕಾಶೇ ಚ ಹೃದಿ ಪ್ರಾಜ್ಞಾ ಏನು ನಿಮ್ದು? ಆಕಾಶೇ ಚ ಹೃದಯ ಪ್ರಾಜ್ಞಾ, ಹೃದಯಾಕಾಶ ಅದೇನು ಹೇಳಿದ್ರಲ್ಲ,
ಹ್ಞೂ
ಹೃದಯಾಕಾಶ ಏನು ಏನೋ
ಹ್ಞೂ ಒಳಗಡೆ ಅಂತರಾತ್ಮಕ್ಕೆ ಒಳಗೆ ಹೋಗ್ತಾ ಹೋಗ್ತಾ
ಛಾಂದೋಗ್ಯ ಉಪನಿಷತ್ತಲ್ಲಿ ಏನೋ ಹೇಳಿದ್ರಲ್ಲ,
ಹ್ಞೂ
ದಹರ ವಿದ್ಯೆ.
ಹ್ಞೂ
ದಹರ ವಿದ್ಯೆ ಅಲ್ಲಿ ಯಾಕೆ ಹೋಗ್ಬೇಕು, ಇಲ್ಲಿದೆಲ್ಲ. ದಹರಾಕಾಶದಲ್ಲಿ ಯಾವಾಗ ಎಚ್ಚರದ ಸ್ಥಿತಿಯಲ್ಲಿ ನೀವು when you are in a highly relaxed state you will be in ದಹರಾಕಾಶದಲ್ಲಿರ್ತೀರಾ. ದಹರಾಕಾಶದಲ್ಲಿ ಯಾರಿದ್ದಾನೆ?
ಪ್ರತ್ಯೇಗಾತ್ಮನ.
ಪ್ರತ್ಯೇಗಾತ್ಮ ಯಾರು?
ಹ್ಞೂ ಹ್ಞೂ
ಕರೆಕ್ಟ್. ಪ್ರತ್ಯೇಗಾತ್ಮ ಯಾರು?
ಏನು ಮೂರು ಅವಸ್ಥೆಯನ್ನು ಸಾಕ್ಷಿಯಾಗಿ ನೋಡ್ತಿರ್ಬೇಕು.
ಅವನು ನೋಡೋದಲ್ಲ, ನೀವೇ ಅಲ್ಲಿ ಹೋಗೋದು.
ಹ್ಞೂ
ನೋಡಿ, ಯಸ್ಯ ನ ಏನೇನು ನ ಅನ್ಯತ್ ಪಶ್ಯತಿ ನ ಅನ್ಯತ್ ಶೃಣೋತಿ ನ ಅನ್ಯತ್ ವಿಜಾನಾತಿ ಸ ಭೂಮಾ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹೋದ ಕೂಡಲೇ ನೀವು ಸರ್ವವ್ಯಾಪಕತ್ವಕ್ಕೆ ಹೋಗ್ಬಿಡ್ತೀರಾ.
ಶ್ವೇತ.
ಆ ಹೃದಯಾಕಾಶದಲ್ಲಿ ನೀವು ಯಾವಾಗ ಹೋಗ್ಬಿಡ್ತೀರಾ, ಅದೇನೋ ಒಳಗಡೆ ಹೋಗಬೇಕು ಅಂತ ಹೇಳಿದ್ರಲ್ಲ, ಒಳಗಡೆ ಹೋಗೋದಲ್ಲ, ಇದಕ್ಕಿದ್ದಾಗ ನೀವು
ಹ್ಞೂ ಹ್ಞೂ
ಕಣ್ಣು ಕಾಣದೇ ಇದ್ದಾಗ, ಕಿವಿ ಕೇಳದೇ ಇದ್ದಾಗ you are alert but you don't call. ಕಣ್ಣು ನೋಡ್ತಾ ಇರುತ್ತೆ ಬಟ್ ನೀವೇನು ರೆಕಗ್ನೈಸ್ ಮಾಡಲ್ಲ, ಕಿವಿ ಕೇಳ್ತಾ ಇರುತ್ತೆ, ಏನು ಒಳಗಡೆ ಹೋಗಲ್ಲ, ಮೈಂಡು ತಟಸ್ಥವಾಗಿರುತ್ತೆ. ಆಕಾಶೇ ಚ ಹೃದಿ ಪ್ರಾಜ್ಞಾ ತ್ರಿಧಾ ದೇಹೇ ವ್ಯವಸ್ಥಿತಃ. ಯಾರು? ಒಬ್ಬನೇ. ಎಚ್ಚರದ ಸ್ಥಿತಿಯಲ್ಲಿ ಅವನು ಮೂರು ಅವಸ್ಥೆಗಳಲ್ಲಿರ್ತಾನೆ.
ಹ್ಞೂ
ಅರ್ಥ ಆಯ್ತಾ? ಯಾಕೆ ಮಾಂಡೂಕ್ಯ ತುಂಬ ಪವರ್ಫುಲ್ ಅಂತ, ಯಾಕೆ ಗೌಡಪಾದರ ಕಾರಿಕ ಪವರ್ಫುಲ್? ಸ್ವಲ್ಪ ನಮಗೆ ಅಲ್ಲಿ ನಮ್ಮನ್ನು ನಾವು ಮರೆತು ಹೋಗುವಂಥದ್ದಿದ್ರೆ. ಆಮೇಲೆ ಬನ್ನಿ ನೆಕ್ಸ್ಟ್.
ಹಾಂ, ಈಗ ನೆಕ್ಸ್ಟ್ ಇದು ಐದನೇ ಕಾರಿಕೆಗೆ ಹೋಗ್ತೀನಿ. ಈ ರೀತಿ ಯಾರು ತಿಳ್ಕೊಂಡಿರ್ತಾರೆ? ಈಗ ನೀವು ಅದನ್ನು ತಿಳ್ಕೊಂಡ್ರಿ, ಮೂರು ಅವಸ್ಥೆಗಳನ್ನು ಒಂದರಿಂದ ಒಂದು ಹೋಗ್ತಾ ಇದ್ದಾನೆ.
ಹ್ಮ್. ಹ್ಮ್.
ಜಾಗೃತ ಅವಸ್ಥೆಯಲ್ಲೇ ಮೂರು ಅವಸ್ಥೆಗಳು ಬರ್ತವೆ, ಒಬ್ಬನೇ ಮೂರು ಅವಸ್ಥೆಯಲ್ಲಿ ಇದ್ದಾನೆ.
ಹ್ಮ್.
ಇದನ್ನು ಯಾರು ತಿಳ್ಕೊಳ್ತಾರೆ? ಅವನ ಕತೆ ಏನು? ತ್ರಿಷು ಧಾಮಸು ಯದ್ಭೋಜ್ಯಂ ಭೋಕ್ತಾಯಶ್ಚ ಪ್ರಕೀರ್ತಿತಃ. ಇದನ್ನು ಮೂರು ಅವಸ್ಥೆಗಳಲ್ಲಿ ಭೋಜ್ಯ ಭೋಕ್ತೃ ಯಾರು ಅಂತ ಯಾರು ತಿಳ್ಕೊಂಡಿದ್ದಾನೆ? ವೇದೈತದುಭಯಂ ಯಸ್ತು ಸ ಭುಂಜಾನಃ ನ ಲಿಪ್ಯತೆ. ಅವನು ಅನುಭವಿಸಿದರೂ ಯಾವುದಕ್ಕೂ ಅಂಟಲ್ಲ. ಯಾರು ಯಾರು ಅಂಟಲ್ಲ?
ಹ್ಮ್.
ನೋಡಿ ಹೀಗೆ ಹೇಳಿ, ಯಾರು ಅಂಟಲ್ಲ? ಅನುಭವಿಸಿದ್ರು ಅಂಟಲ್ಲ ಯಾರು?
ಸಾಕ್ಷಿ ಅಂತ.
ಈಗ ಮೂರು ಅವಸ್ಥೆಗಳು ಗೊತ್ತಾಯಿತು.
ಹ್ಮ್.
ಎಚ್ಚರದಲ್ಲೇ ಮೂರು ಅವಸ್ಥೆಗಳು ಅವತ್ತೆ ಅಂತ ಗೊತ್ತಾಯಿತು. ಆ ಮೂರಲ್ಲಿ ಒಬ್ಬರು ಶಿಫ್ಟ್ ಆಗ್ತಾ ಇದ್ದಾನೆ ಅಂತ ಗೊತ್ತಾಯಿತು.
ಹ್ಮ್. ಹ್ಮ್.
ಸೊ ಇದನ್ನು ಯಾರು ತಿಳ್ಕೊಂಡಿರ್ತಾನೆ ಅವನು ಈ ಮೂರು ಅವಸ್ಥೆಗಳನ್ನು ಅನುಭವಿಸಿದರೂ ಅವನು ಅನುಭವಿಸಲ್ಲ.
ಹ್ಮ್. ಹ್ಮ್.
ಅವನು ಯಾರು?
ಪುರುಷ ಅಂತಾರ, ಪುರುಷನ ಸಾಕ್ಷಿ ಅಂತಾರ.
ನೀವೇ ಸರ್, ನೀವೇ.
ಹ್ಮ್.
ನಿಮ್ದೆಲ್ಲ ಕಳಿಸಿಬಿಟ್ರೆ ಏನು ಉಳೀತದೆ ಅದು?
ಹ್ಮ್.
ಆ ಶಿಫ್ಟ್ ಆಗ್ತಿರೋದು ನೀವೇ ಅಲ್ವಾ?
ಅದೇ ನಾನು ಅನ್ನೋದು ಹೋದಾಗ ಅವೆಲ್ಲ ಹೋಗುತ್ತೆ.
ಈವನ್ ಹೃದಯಾಕಾಶದಲ್ಲಿ ಪ್ರಾಜ್ಞಾವಸ್ಥೆನೂ ಅಲ್ಲ.
ಹ್ಮ್.
ಯಾಕೆಂದರೆ ಪ್ರಾಜ್ಞಾವಸ್ಥೆಯಲ್ಲಿ ಕೂಡ you are hidden, ಪ್ರಾಣ ಇರುತ್ತೆ.
ಸ್ವಲ್ಪ ಸ್ವಲ್ಪ ಆಂಬ ಇರುತ್ತೆ. ಹ್ಮ್.
ಪ್ರಾಜ್ಞನೂ ಅಲ್ಲ, ತುರಿ ಇದು ಸ್ವಪ್ನನೂ ಅಲ್ಲ, ವೈಶ್ವಾನರೂ ಅಲ್ಲ, ಇದು ಮೂರು ಅಲ್ಲದೆ ಇರೋನು ಯಾರು? ತುರಿಯ.
ಹ್ಮ್.
ಅದು ನೀವೇ, ನಿಮ್ಮೊಳಗೆ ಇರುವಂಥ ಅಂತರಾತ್ಮ. ಇದು ಅದ್ವೈತ.
ಹ್ಮ್.
ಅದ್ವೈತ.
ಹ್ಮ್.
ಸ್ವಲ್ಪ ಕೆಳಗೆ ಬರೋಣ. ಈ ಅದ್ವೈತದಲ್ಲಿರೋರು ಒಬ್ಬರದ್ದು ಕತೆ ಹೇಳ್ತೀನಿ ಕೇಳಿ. ಸಡನ್ನಾಗಿ ಅದ್ವೈತಕ್ಕೆ ಹೋಗ್ಬಿಟ್ರೆ ಏನಾಗುತ್ತೆ ಅಂತ ಅಲ್ಲ, ಇದು how interest.
ಹ್ಮ್.
ಈಗ ಅದ್ವೈತ, ನಾನು ಅದ್ವೈತದಲ್ಲಿದ್ದೀನಿ ಅಂದ್ಕೊಂಡಿದ್ದೀನಿ, ನಾನೇನಾದ್ರು ಮಾಡಿದ್ರೆ ಏನಾಗುತ್ತೆ ಅಂತ.
ಹ್ಮ್.
ಒಬ್ಬ ಡಾಕ್ಟ್ರ್ ಹತ್ರ ಹೋದಂತೆ ಪೇಷಂಟು. ಡಾಕ್ಟ್ರ್ ಹತ್ರ ಹೋಗಿ ನನಗೆ ಹೊಟ್ಟೆ ನೋವು ಅಂತ ಹೇಳ್ದ.
ಹ್ಮ್.
ಅವನು ತತ್ವಜ್ಞಾನಿ ಡಾಕ್ಟ್ರು, ಅದು ಯಾಕಾದ್ನ ಗೊತ್ತಿಲ್ಲ.
ಹ್ಮ್.
ನನಗೆ ಹೊಟ್ಟೆ ನೋವು ಇಲ್ಲ, ನೀನು ಹುಟ್ಟೇ ಇಲ್ಲ, ಇದು ಮಾಯೆ, ಇನ್ನೇನೂ ಇಲ್ಲ, ಹೋಗುವ.
ಹ್ಮ್. ಹ್ಮ್.
ಹೋಗಕ್ಕೆ ಇನ್ನೆಲ್ಲಿದೆ ಅಲ್ಲಿಗೆ? ಯಾವುದು ಇಲ್ಲ ಅಂದಮೇಲೆ ಹೋಗಕ್ಕೆ ನಿಲ್ವೇ ಇಲ್ವಲ್ಲ.
ಏನಿಲ್ಲ. ಆಗುತ್ತಾ ಕೆಲಸ ಆಗುತ್ತಾ?
ಹ್ಞೂ ಹ್ಞೂ ವ್ಯವಹಾರ ಪರಿಸರದಲ್ಲಿ ಅದು ಇರಬೇಕು, ಆಧ್ಯಾತ್ಮದಲ್ಲಿ ಇರ್ಬೋದು, ವ್ಯವಹಾರದಲ್ಲಿ ಬೇಕು.
ಅದಕ್ಕೆ 1200 ವರ್ಷದ ಹಿಂದೆ ಶಂಕರಾಚಾರ್ಯರು ಬಂದು ಅದ್ವೈತ ಎಲ್ಲ ಮಾಡಿದ ಮೇಲೆ ಮಧ್ವಾಚಾರ್ಯರು ಬಂದು ಏನು ಹೇಳ್ತಾರೆ?
ಹ್ಞೂ ಹ್ಞೂ
ಶ್ರೀಮನ್ ಮಧ್ವಮತೆ ಹರಿಪರತರಹ ಸತ್ಯಂ ಜಗತು ಅಂತ ಹೇಳಿದ್ರು.
ಹ್ಞೂ
ಇವರೆಲ್ಲ ಆಡೋದು ನೋಡಿಬಿಟ್ಟು ಈ ಥರ ಎಲ್ಲ ಆಡ್ತಾರೆ ಅಂತ ಗೊತ್ತಾದ್ಮೇಲೆ ಸತ್ಯಂ ಅವ್ರು ಬರೋ ಮೊದಲು ಅದ್ವೈತನೇ ಇದ್ದಿದ್ದು.
ಹ್ಞೂ
ಯಾರು? ಮಧ್ವಾಚಾರ್ಯರು ಬರೋ ಮೊದಲು ಅದ್ವೈತನೇ ಇದ್ದಿದ್ದು. ಇದರಲ್ಲಿ ಉಡುಪಿಲಿ ಯಾವುದೇ ಅನಂತೇಶ್ವರ ದೇವಸ್ಥಾನ ಇದ್ದಿದ್ದು ಸುಮಾರು.
ಹ್ಞೂ
ಸೊ ಶ್ರೀಮನ್ ಮಧ್ವಮತೆ ಹರಿಪರತರಹ ಹರಿಶ್ರೇಷ್ಠ ಸತ್ಯಂ ಜಗತು ಜೀವ ಅನಂತ. ಸತ್ಯಂ ಜಗತ್ತು ಯಾಕೆ?
ಹ್ಞೂ ವ್ಯವಹಾರಿಕವಾಗಿ ಸತ್ಯ.
ಈಗ ಬನ್ನಿ, ನನ್ನ it's a very important point. ಅದ್ವೈತದಿಂದ ದ್ವೈತಕ್ಕೆ ನಿಮ್ಮನ್ನು ತರಬೇಕಾದ್ರೆ there is a very strong point.
ಹ್ಞೂ
ಯಾಕೆ
ಯಾಕಂದ್ರೆ ಹ್ಞೂ
ಸತ್ಯಂ ಜಗತ್ತು ಹೇಗೆ ಹೇಳ್ತೀರಾ?
ಈಗ ಕಂಡು ಕಾಣ್ತಾ ಇದೆ ಅದು.
ನೀವು ಉಪನಿಷತ್ತು ಎಲ್ಲ ಇಟ್ಕೊಂಡಿದ್ದೀರಿ, ಗೌಡಪಾದ ಕಾರ್ಯಕ್ಕೆ ಇಟ್ಕೊಂಡಿದ್ದೀರಿ, ಎಲ್ಲ ಇಟ್ಕೊಂಡು ಈಗ ಸತ್ಯಂ ಜಗತ್ತು ಒಪ್ಪಿ ಹೇಗೆ ಒಪ್ತೀರಾ?
ಹ್ಞೂ ಈ ವ್ಯವಹಾರಕ್ಕೆ ಬಂದಾಗ ಎಲ್ಲ ಇದ್ದೇ ಇರುತ್ತೆ ಅಲ್ಲಿಗೆ.
ಸತ್ಯಂ ಜಗತ್ತು ಅಂತ ಅದಕ್ಕೆ ಒಂದು ಸಮಾಧಾನ ಸಮಾಧಾನ ಮಾಡಿ.
ಹ್ಞೂ ನಾವು ನೋಡೋ ತನಕ ಸತ್ಯವಾಗಿರುತ್ತೆ ಅದು. ಹ್ಞೂ
ಸೊ ಅದ್ವೈತದ ಪ್ರಕಾರ ಜಗತ್ತು ಒಂದು ಸ್ವಪ್ನ, ಮಾಯೆ ಸ್ವಪ್ನ, ಜಗತ್ತು ಒಂದು ಸ್ವಪ್ನ.
ಹ್ಞೂ ಹ್ಞೂ
ಮಧ್ವಾಚಾರ್ಯರು ಹೇಳ್ತಾರೆ, ನೀವು ಸ್ವಪ್ನದಲ್ಲಿದ್ದುಕೊಂಡು ಸ್ವಪ್ನನ ಸುಳ್ಳು ಅಂತ ಹೇಳೋಕ್ಕಾಗಲ್ಲ.
ಹ್ಞೂ
ಸ್ವಪ್ನದಿಂದ ಆಚೆ ಬಂದ ಮೇಲೆ ಸ್ವಪ್ನ ಸುಳ್ಳಾಗುತ್ತೆ.
ಕರೆಕ್ಟ್ ಅದು,
ಸ್ವಪ್ನದಲ್ಲಿದ್ದ ಮೇಲೆ ಸ್ವಪ್ನ ಸತ್ಯನೇ.
ಕರೆಕ್ಟ್ ಅದು. ಹ್ಞೂ ಸ್ವಲ್ಪ.
ಸ್ವಪ್ನದಲ್ಲಿದ್ದ ಮೇಲೆ ಸ್ವಪ್ನ ಸತ್ಯ, ಸ್ವಪ್ನದಿಂದ ಆಚೆ ಬಂದ ಮೇಲೆ ಸ್ವಪ್ನ ಸುಳ್ಳು.
ಹ್ಞೂ
ನೀವು ಆಚೆ ಬರ್ದೇನೆ ಈವಾಗಲೇ ಸುಳ್ಳು ಅಂದರೆ ಯಾರು ಒಪ್ಪತ್ತಾರೆ?
ಆಗಲ್ಲ.
ಎಲ್ಲೆಲ್ಲಿ ಅದ್ವೈತ ಇದೆ, ಎಲ್ಲೆಲ್ಲಿ ಈ ನಿಮ್ಮದು ಶಾಸ್ತ್ರಗಳೆಲ್ಲ, ಅವರೆಲ್ಲ ಪೂಜೆ, ಅಭಿಷೇಕ, ಭಜನೆ ಎಲ್ಲ ಮಾಡ್ತಾ ಇದ್ದಾರೆ.
ಎಲ್ಲಿ
ಅಂದರೆ ಅದ್ವೈತ ಅಂತ ಹೇಳ್ತಾ ಇದ್ದಾರೆ. ಅರ್ಥ ಆಯ್ತಾ?
ಗೊತ್ತಾಯ್ತು.
ಅದ್ವೈತ ಅಂತ ಯಾರು ಎಲ್ಲರೂ ಸುಮ್ಮನೆ ಕೂತಿಲ್ಲ. ಎಷ್ಟೋ ಪೂಜೆಗಳು, ಪುನಸ್ಕಾರಗಳು, ಹೋಮ, ಹವನ, ಲಲಿತಾ ಸಹಸ್ರನಾಮ, ರುದ್ರ, ಇವರೆಲ್ಲ ಅದ್ವೈತ ಇದರಲ್ಲೇ ಹೋಗಿರೋರು. ಆದರೆ ಅವರು ಈ ಮಾರ್ಗದಲ್ಲೇ ಹೋಗ್ತಾ ಇದ್ದಾರೆ. ಹೇಳೋದು ಮಾತ್ರ ಅದ್ವೈತ ಅಂತ ಹೇಳ್ತಾರೆ. ಸತ್ಯಂ ಜಗತ್ತು ಜೀವ ಅನಂತಃ. ಆಮೇಲೆ ಮಧ್ವಾಚಾರ್ಯ ನೆಕ್ಸ್ಟ್ ಏನು ಹೇಳ್ತಾರೆ ಗೊತ್ತಾ? ಮುಕ್ತಿ. ಮುಕ್ತಿ ಏನು? ನೈಜ ಸುಖಾನುಭೂತಿ. ಈಗ ಬನ್ನಿ, ಮುಕ್ತಿ ಅನ್ನೋದು ನೈಜ ಸುಖಾನುಭೂತಿ. ನಿಮ್ಮ unperturbed, unadulterated happiness is mukti. ಯಾರ್ದು? Inherent in you.
ಹ್ಞೂ
ನಿನ್ನಲ್ಲಿರೋ ಆ ಸಂತೋಷ ಇದೆಯಲ್ಲ, ಬ್ಲಿಸ್, ಅದು ಮುಕ್ತಿ. ನೀನು ಅಲ್ಲಿ ಹೋದರೆ ಅದಕ್ಕೇನು ಸಾಧನೆ? ಭಕ್ತಿರ್ಚ ಅಮಲಾ ಭಕ್ತಿರ್ಚ ತತ್ಸಾಧನ. ಭಕ್ತಿ ಅದಕ್ಕೆ ಸಾಧನೆ. ಇದು ವ್ಯಾಸರಾಯರು ಶ್ರೀ ಮಧ್ವಮತದ ಜಿಸ್ಟನ್ನು ಒಂದು ಕಡೆ 4 ಲೈನಲ್ಲಿ ಬರೆದಿದ್ದಾರೆ. ಶ್ರೀಮನ್ ಮಧ್ವಮತೆ ಹರಿಪರತರಃ ಸತ್ಯಂ ಜಗತು ಜೀವ ಅನಂತಃ ಮುಕ್ತಿರ್ ನೈಜ ಸುಖಾನುಭೂತಿ ಅಮಲಾ ಭಕ್ತಿರ್ಚ ತತ್ಸಾಧನಂ. ನೈಜ ಸುಖಾನುಭೂತಿ ಅಂದ್ರೇನು?
ಸಹಜವಾದ್ದು.
ನಿಮ್ಮ ಸಹಜವಾಗಿ ನಿದ್ರೆಯಲ್ಲಿ ಎಲ್ಲಿ ಸರ್ ಇರ್ತೀರ ನೀವು? ಅಲ್ಲೇ ಇರ್ತೀರಾ, ಆದರೆ ತಮಸ್ಸಿರುತ್ತೆ ಅಷ್ಟೇ.
ಹ್ಮ್
ಅದನ್ನು ಎಚ್ಚರದಲ್ಲಿ ಪಡೆದರೆ ತುರೀಯ ಮುಕ್ತಿ. ದ್ವೈತ ಅದ್ವೈತ ಒಂದಕ್ಕೊಂದು ಪೂರಕ.
ಹ್ಮ್
ನೋಡಿದ್ರ ನೀವು, ಅವನು ಶ್ರೇಷ್ಠನೋ ಇವನು ಶ್ರೇಷ್ಠನೋ, ಅವ್ರಿಗವ್ರಿಗೆ ವಾದ ವಿವಾದ ಏನೂ ಅರ್ಥ ಇಲ್ಲ ಅದರಲ್ಲಿ. ಅವ್ರು 1200 ವರ್ಷ, ಇವ್ರು 750 ವರ್ಷ, ಅವ್ರು ರಾಘವೇಂದ್ರ ಸ್ವಾಮಿ ಬಂದು 350 ವರ್ಷ. ಆಯಾ ನಿಮಗೆ 1947ರಲ್ಲಿ ಫ್ರೀಡಮ್ ಬರೋವಾಗ ನಿಮ್ಮ ಬಿಹೇವಿಯರ್ ಹೇಗಿತ್ತು, ಇವಾಗ ಹೇಗಿದೆ?
ಅದಕ್ಕೆ ತಕ್ಕಂಗೆ.
ಆವಾಗಿದ್ದ ಧರ್ಮ ಇವಾಗಿಲ್ಲ. DVG ಹೇಳ್ತಾರೆ, ಹಳೆ ಧರ್ಮ ಸತ್ತಿಹುದು, ಹೊಸ ಧರ್ಮ ಹುಟ್ಟಿಲ್ಲ, ತಳಮಳಕ್ಕೆ ಕೊಡೆಯೆಂದು ಅಂತ. ಧರ್ಮ ಸತ್ತೋಗಿದೆ, ಹೊಸ ಧರ್ಮ ಹುಟ್ಟಿಲ್ಲ. ನೀವೇನಾದ್ರು ಧರ್ಮ ಹೇಳಕ್ ಹೋದ್ರೆ ಯಾರು ಕೇಳ್ತಾರ? ಫ್ರೀ ಬಸ್ ಕೊಡ್ತೀನಿ ಅಂದರೆ ಬರ್ತಾರೆ.
ಹ್ಮ್
People want that. ಅವ್ರಿಗದು ಬೇಕು, ಅವ್ರಿಗದಿಲ್ಲ. ಆರ್ಡರ್ ಆಫ್ the day, ತಾತ್ಕಾಲಿಕ ಸತ್ಯ, ಶಾಶ್ವತ ಸತ್ಯ ಅಂತಿದೆ.
ಹ್ಮ್
ಇದೆಲ್ಲ ತಾತ್ಕಾಲಿಕ ಸತ್ಯ.
ಹ್ಮ್
50 ವರ್ಷದ ಹಿಂದೆ ಬ್ಯಾಂಕವರೆಲ್ಲ ಬಡವರಿಗೆ ಸಾಲ ಕೊಡಲ್ಲ, ಬ್ಯಾಂಕವರೆಲ್ಲ ದೊಡ್ಡವರಾಗ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ಎಲ್ಲ ನ್ಯಾಷನಲೈಸೇಷನ್ ಮಾಡಾಕ್ಬಿಟ್ರು ಇಂದಿರಾ ಗಾಂಧಿ.
ಹ್ಮ್ ಪ್ರೈವೇಟ್ ಮಾಡ್ತಾರೆ.
ಇವಾಗೆಲ್ಲ ಪ್ರೈವೇಟ್ ಮಾಡಿ ಅಂತ. 50 ವರ್ಷಕ್ಕೆ ಬಿಹೇವಿಯರ್ ಚೇಂಜ್ ಆಗಿದೆ ಎಲ್ಲರಿಗೂ ಟೋಟಲ್. ಈಗ ನೀವು ಎಲ್ಲಿ ಧರ್ಮ ನಡೀತೀರಾ, ಎಲ್ಲಿ ಯಾರ್ಸ್ಟಿಕ್ ಆಗ್ತೀರಾ? It's a flow. ಸಂವಿಧಾನ ಎಷ್ಟು ಸರಿ ಬದಲಾಯಿಸಿದ್ದೀರಾ? ಸಂವಿಧಾನ ಎಷ್ಟು ಅಮೆಂಡ್ಮೆಂಟ್ ತಂದಿದ್ದೀರಾ?
ಹ್ಮ್ ಸಾಕಷ್ಟಾಗಿದೆ.
ಯಾಕೆ ಜನ ಒಪ್ಪಲ್ಲ?
ಅಮೇರಿಕಾದೆಲ್ಲ ಜಾಸ್ತಿ. ಹ್ಮ್.
ಈಗ ಅವ್ರು ಹೇಳ್ತಾರೆ, ನಾನು ಅಷ್ಟು ಸೀಟ್ ಗೆದ್ದು ಬಂದಿದ್ದೀನಿ, ನಾನು ಹೇಳ್ದಂಗೆ ನೀವು ಕೇಳಬೇಕು, ಇದೇ ಧರ್ಮ. ಯದ್ಯತ್ ಆಚರತಿ ಶ್ರೇಷ್ಠ ತತ್ತತ್ತೆ ಇತರೋ ಜನಃ ಸ ಯತ್ ಪ್ರಮಾಣಂ ಕುರುತೆ ಲೋಕಸ್ತದನುವರ್ತತೆ. ಶ್ರೇಷ್ಠರು ಅನ್ನಿಸ್ಕೊಂಡು ಏನು ಮಾಡ್ತಾರೆ? ನಿಮ್ಗೆ ಇಷ್ಟ ಇರಲಿ ಇಲ್ಲದೆ ಹೋಗಲಿ, ಮಾಡಲೇಬೇಕು.